ಯಾವ ಊರು ಸರ್?
ನಾವು ವರ್ಣ ಸರ್.
ವರ್ಣ.
ಹಾಂ, ಚಂದ್ರಪ್ಪ ಅಂತ.
ತಮ್ಮ ಹೆಸರು ಸರ್? ಸೊ ಚಾಮರಾಜನಗರ ಕ್ಷೇತ್ರಕ್ಕೆ ಸೇರುತ್ತೆ ಈಗ ಇದು.
ಇಲ್ಲ.
ಹಾಂ, ಅದು ಸಿದ್ದರಾಮಯ್ಯನವ್ರದ್ದು ಎಮ್ ಎಲ್ ಎ ಎಮ್ ಎಲ್ ಎದು ವರ್ಣ.
ಹಾಂ ಹಾಂ
ಇದು ಎಂ ಪಿ ಎಲೆಕ್ಷನ್ಗೆ ಚಾಮರಾಜನಗರ ಕ್ಷೇತ್ರಕ್ಕೆ ಬರುತ್ತೆ ಇದು.
ಹಾಂ
ಇವರು ಶ್ರೀನಿವಾಸ್ ಪ್ರಸಾದ್ ಅವರು ಎಂ ಪಿ.
ಹಾಂ
ಈಗ ಅವರೇ ಬರ್ತಾರಾ ಅಥವಾ ಬೇರೆ ಯಾರು ಬರ್ತಾರಾ ಸರ್? ಬಿ ಜೆ ಪಿ ಸ್ವಲ್ಪ ಹವಾ ಇದೆಯಾ ಅಥವಾ?
ಹಾಂ ಬಿ ಜೆ ಪಿ ಒಂದು ಸ್ವಲ್ಪ ಅವೇ ಸರ್.
ಹೌದಾ, ಬಿ ಜೆ ಪಿಗೆ ಜಾಸ್ತಿ ಅಂತೀರಾ?
ಹಾಂ, ಜಾಸ್ತಿ.
ಕಾಂಗ್ರೆಸ್ ಅವ್ರದ್ದು ಇವ್ರದ್ದು ಸಿದ್ದರಾಮಯ್ಯನವ್ರದ್ದು?
ಅವ್ರದ್ದು ಐತೆ ಜಾಸ್ತಿ, ಸ್ವಲ್ಪ ಕೋರಮ್ಮು ಅದು ಐತೆ.
ಹಾಂ, ಬಿ ಜೆ ಪಿನೇ ಈ ಸರನು ಅಂತೀರಾ?
ಹಾಂ
ಯಾಕಂದರೆ ಇವರು ಶ್ರೀನಿವಾಸ್ ಪ್ರಸಾದ್ ಬಿ ಜೆ ಪಿಯಿಂದ ಗೆದ್ದಿದ್ರು, ಅವ್ರಿಗೆ ವಯಸ್ಸಾಯ್ತು, ಆರೋಗ್ಯ ಸರಿ ಇಲ್ಲ ಅವ್ರಿಗೆ.
ಹಾಂ ಹಾಂ ಹಾಂ
ಬೇರೆ ಯಾರು ಗೆದ್ರು ಅಂದರೆ ನಿಂತ್ರೂ ಗೆಲ್ತಾರ?
ಹಾಂ ಗೆಲ್ತಾರೆ ಸರ್ ಸ್ವಲ್ಪ.
ಗೆಲ್ತಾರೆ. ಅವರಿಲ್ಲ ಅಂದರೂ ಗೆಲ್ತಾರ,
ಹಾಂ, ಗೆಲ್ತಾರೆ ಸರ್. ಬಿ ಜೆ ಪಿಗೆ ಸ್ವಲ್ಪ ಒಲಿ ಐತೆ.
ಸ್ವಲ್ಪ ಹವಾ ಇದೆ.
ಹ್ಞೂ
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಮೆಚ್ಕೊಂಡಿದ್ದೀರಾ?
ಹಾಂ ಹ್ಞೂ ಸರ್. ಮನೆ ಮನೆಗೂ ಇದು ಮಾಡೋರು ಸರ್. ಮೊನ್ನೆ ಇದಾಯ್ತಲ್ಲ ಸರ್.
ರಾಮ ಮಂದಿರ ನಿರ್ಮಾಣ ಮಾಡಿದ್ರು.
ಹಾಂ ಹಾಂ ಮಾಡಿದ್ರು ಎಲ್ಲ ಊರಲ್ಲೆಲ್ಲ ಮಾಡಿ ಒಂಥರ ಖುಷಿಯಾಗಿ ಮಾಡೋರು ಸರ್.
ಹಾಂ ಹಾಂ, ಅವ್ರು ಕಟ್ಟಿದ್ದು ಒಳ್ಳೇದಾಯ್ತು ಅಂತೀರಾ?
ಹಾಂ ಹಾಂ ಒಳ್ಳೆಯದು ಸರ್.
ಹಾಂ, ನಮ್ಮ ದೇಶಕ್ಕೆಲ್ಲ.
ನಮ್ಮ ನಮ್ಮ ದೇಶಕ್ಕೆ ಒಳ್ಳೆ, ನಮ್ಮ ಒಬ್ರಿಗೆ ಅಂತಲ್ಲ, ನಿಮಗೆ ಅಂತಲ್ಲ, ಇಡೀ ದೇಶಕ್ಕೆ ಒಳ್ಳೆಯದು.
ಹಾಂ
ಸಿದ್ದರಾಮಯ್ಯನವ್ರಿಗೂ ಒಳ್ಳೆಯದೇ, ನಮಗೂ ಒಳ್ಳೆಯದೇ, ಎಲ್ರಿಗೂ ಒಳ್ಳೆಯದೇ. ನಾವು ಪಕ್ಷ ಎತ್ತಾಗ್ಯಾರ ಹೆಂಗ್ಯಾರ ಆಗೋಲಿ, ನಾವು ಕಾಂಗ್ರೆಸ್ಗೂ ಹಾಕಿದ್ದೋ ಬಿ ಜೆ ಪಿಗೂ ಹಾಕಿದ್ದೋ, ಮಧ್ಯೆಲ್ಲ ಸಿದ್ದರಾಮಯ್ಯ ದಳದಲ್ಲಿದ್ದರು ನೋಡಿ, ಹಪ್ತ ನಾವು ಸಿದ್ದರಾಮಯ್ಯನಿಗೆ ಇದ್ದದ್ದು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಇವಾಗಲೂ ಹೋದ ಸಲ ಇದರಲ್ಲೂ ಸಿದ್ದರಾಮಯ್ಯನಿಗೆ ಹಾಂ ಹಾಕಿದ್ದೀರ, ಇಲ್ಲ ಅಂತಿಲ್ಲ.
ಹಾಂ ಎಮ್ ಎಲ್ ಎ ಎಲೆಕ್ಷನ್ಲಿ. ಹಾಂ ಹ್ಞೂ ಹಾಂ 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 ಹಾಂ
ವರ್ಣ ಮಹೇಶ್ ಅಂತ ಅವರು ಅವ್ರ ಕಡೆನೇ ಅಲ್ವ ಸ್ವಲ್ಪ ಓಡಾಡಿದ್ರು. ಈ ಈ ಸಾರಿ ಸ್ವಲ್ಪ ಇದಕ್ಕೆ ಹಾಂ ನಾ ನಿದ್ದೆಣ್ಣಲ್ಲೂ ಹರ್ಸೋದು ಅದೇ ಸರ್.
ಅಂದರೆ ಕೇಂದ್ರದಲ್ಲಿ ಮೋದಿ ಅವ್ರು ಬರಲಿ ಅಂತ. ಹಾಂ,
ಮೋದಿ ಒಂದು ಜನ ತಂದ.
ಮೋದಿ ಮುಖ ನೋಡಿ ಓಟ್ ಹಾಕ್ತಿದ್ದಾರೆ.
ಹಾಂ ಮೋ
ಹಾಂ, ಮೋದಿ ಅವ್ರು ಬರಲಿ, ಅವ್ರು ಚೆನ್ನಾಗಿ ಆಡಳಿತ ಮಾಡ್ತಾರೆ ಅಂತ. ಹಾಂ, ಬೇರೆ ಯಾರೂ ಆಗಲ್ಲ ಅಂತೀರಾ ಮೋದಿ ಅವ್ರು ಬಿಟ್ರೆ?
ಆ ಥರ ಇವರು ಅವರು ವಾಜಪೇಯಿ ಎಲ್ಲಿಗಿಂತ ಒಂದು ಕೈ ಮುಂದೆ ಹೊಂಟೋದ್ರು ಇವರು.
ಹಾಂ, ವಾಜಪೇಯಿನೂ ಮೀರ್ಸ್ಬಿಟ್ರು ಅಂತೀರಾ?
ಹಾಂ, ಮೀರಿಸ್ಬಿಟ್ರು.
ಹ್ಞೂ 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 ಕಾಂಗ್ರೆಸ್ಲಿ ಮನಮೋಹನ್ ಸಿಂಗ್ ಇದ್ರಲ್ಲ ಮೊದಲು.
ಹಾಂ ಹಾಂ ಅವರು ಇಷ್ಟು ಮಾಡಿಲ್ಲ ಸರ್.
ಹಾಂ ಹಾಂ, ಕಾಂಗ್ರೆಸ್ ಅವರು ಕಾಂಪೀಟ್ ಮಾಡ್ನಾರು ಅಂತೀರಾ?
ಮಾಡ್ನಾರು ಸರ್.
ಹಾಂ, ಇವರು ಮಲ್ಲಿಕಾರ್ಜುನ ಖರ್ಗೆ ಅವರು?
ಅವರು ಅಷ್ಟೇ ಸರ್,
ಹಾಂ, ಮೋದಿ ಅವ್ರಿಗೆ ಫೈಟ್ ಮಾಡ್ನಾರ?
ಮಾಡ್ನಾರು ಸರ್.
ಹಾಂ, ಮೋದಿ ಅವರೇ ಬರಬೇಕು ಹಾಗಾದ್ರೆ ಸೆಂಟ್ರಲ್.
ಮೋದಿಯವರೇ ನೂರಕ್ಕೆ ನೂರು ಮೋದಿಯವರೇ ಬರ್ತಾರಂತೆ.
ಹಾಂ, ನಮ್ಮ ಮೈಸೂರಿಂದ ಈಗ ಇದು ಮಾಡಿದ್ರಲ್ಲ, ವಿಗ್ರಹ ಮಾಡಿಕೊಟ್ರಲ್ಲ, ಏನು ಅನ್ಸುತ್ತೆ ನಿಮಗೆ?
ಹಾಂ ಹಾಂ ಒಳ್ಳೆಯದು. ನಮ್ಮ ಮೈಸೂರಿಗೆ, ನಮ್ಮ ಮೈಸೂರು ಡಿಸ್ಟಿಕ್ಗೆ ಒಳ್ಳೆಯದು.
ಹ್ಞೂ,
ನಮ್ಮ ಮೈಸೂರು ಒಂದೇ ಅಂತಲ್ಲ, ನಿಮ್ಮೂರು ಅಂತಲ್ಲ, ಇಡೀ ಮೈಸೂರಿಗೆ ಡಿಸ್ಟಿಕ್ಗೆ ಒಳ್ಳೆಯದು.
ಒಳ್ಳೇದು ಮೈಸೂರಿಗೆ.
ಹ್ಞೂ
ಹಾಂ, ಯಾಕಂದ್ರೆ ನಮ್ಮ ಮೈಸೂರಿಂದ ಮಾಡಿಕೊಟ್ಟಿದ್ದಾರೆ.
ಹಾಂ ನಮ್ಮದು.
ಹಾಂ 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 ಹಾಂ, ಖುಷಿ ಆಯಿತು.
ಹ್ಞೂ, ಖುಷಿ ಸರ್.
ತಮ್ಮಯ್ಯ ಅಂತ ಸರ್.
ಯಾವ ಊರು ಸರ್?
ಮುಡ್ನಾಕುಡು.
ಸರ್, ಇಲ್ಲಿ ಚಾಮರಾಜನಗರ ಕ್ಷೇತ್ರ ನಿಮ್ಮದು.
ಹ್ಞೂ ಸರ್. ಅಂದರೆ ಗುಂಡ್ಲುಪೇಟೆ ಕ್ಷೇತ್ರ ಬರೋದು ನಮ್ಮದು, ಗುಂಡ್ಲುಪೇಟೆ ಕ್ಷೇತ್ರ ಬರೋದು.
ಈಗ ಶ್ರೀನಿವಾಸ್ ಪ್ರಸಾದ್ ಅವರು ಸರ್, ಗುಂಡ್ಲುಪೇಟೆ ಅಂದರೆ ಚಾಮರಾಜನಗರಕ್ಕೆ ಬರುತ್ತೆ ಎಂ ಪಿಗೆ.
ಚ ಹ್ಞೂ ಚಾಮರಾಜನಗರ.
ಹಾಂ ಸರ್, ಈಗ ಇವರು ಶ್ರೀನಿವಾಸ್ ಪ್ರಸಾದ್ ಅವರು ವಯಸ್ಸಾಗಿದೆ ಮತ್ತು ಆರೋಗ್ಯ ಸರಿ ಇಲ್ಲ, ಆದ ಕಾರಣ ಈಗ ಅವರು ನಿಲ್ಲಲ್ಲ ಬಿ ಜೆ ಪಿನಲ್ಲಿ.
ಹ್ಞೂ ನಿಲ್ಲಲ್ಲ ನಿಲ್ಲಲ್ಲ.
ಈಗ ಬೇರೆ ಯಾರೇ ನಿಂತರೂ ಬಿ ಜೆ ಪಿ ಬರುತ್ತಾ ಅಥವಾ ಫೈಟ್ ಕೊಡ್ತಾರಾ ಕಾಂಗ್ರೆಸ್ ಅವ್ರು ಏನಾದರೂ?
ಇಲ್ಲ ಸರ್, ಬಿ ಜೆ ಪಿನೇ ಬರೋದು.
ಈಗ ಕಾಂಗ್ರೆಸ್ಸಲ್ಲಿ ಸಿದ್ದರಾಮಯ್ಯನವರ ಆಡಳಿತ ಸ್ವಲ್ಪ ಸ್ಟ್ರಾಂಗ್ ಆಗಿದೆ, ಇಲ್ಲಿ ಗ್ಯಾರಂಟಿಗಳು ಕೊಟ್ಟಿದ್ದಾರೆ, ಅದರಿಂದ ಏನಾದ್ರು?
ನಮ್ಮ ಏರಿಯಾ ಯಾವುದು ಬಂದರೂ ಬಿ ಜೆ ಪಿನೇ ಸರ್ ಬರೋದು ಈಗ ಎಂ ಪಿ.
ಹೌದಾ ಸರ್?
B J
ಕೇಂದ್ರದಲ್ಲಿ ಮೋದಿ ಅವರು ಆಡಳಿತ ಮೆಚ್ಕೊಂಡಿದ್ದೀರಾ?
ಹಾಂ ಆ ಇಂಪಾರ್ಟೆಂಟ್ಗೋಸ್ಕರನೇ ಮ ಬಿ ಜೆ ಪಿ ಬರೋದು, ಅವ್ರಿಗೋಸ್ಕರನೇ ಬಿ ಜೆ ಪಿ.
ಅಂದರೆ ಮೋದಿ ಅವ್ರ ಮುಖ ನೋಡ್ಕೊಂಡು ಓಟ್ ಹಾಕ್ತಾರೆ ಅಂತೀರಾ?
ಓ ಖಂಡಿತ, ಓ ಖಂಡಿತ ಖಂಡಿತ ಖಂಡಿತ, ಅದರಲ್ಲಿ ಎರಡನೇ ಮಾತೇ ಇಲ್ಲ.
ಅವ್ರ ಆಡಳಿತ ಎಲ್ಲ ಚೆನ್ನಾಗಿದೆ ಅಂತ. ಈಗ ಅವರೆಲ್ಲ ಸುಮಾರೆಲ್ಲ ಅವ್ರು ಮಾಡಿರೋದ್ರಿಂದ ತೊಂದರೆ ಆಗಿದೆ ಜನಗಳಿಗೆ ಅಂತ ಹೇಳ್ತಾರಲ್ಲ,
ಇಲ್ಲ ಸ್ವಲ್ಪ ಜನ ಬಿಡಿ ಅವರು, ಸ್ವಲ್ಪ ಜನ ಹೇಳೋರು ಅದನ್ನ. ಇನ್ನು
ನಮಗೆಲ್ಲ ಸಿಗಲ್ಲ, ಕೆಳವರ್ಗದವ್ರಿಗೆಲ್ಲ ಏನು ಕಾಣಿಸ್ತಾ ಇಲ್ಲ, ಬರೀ ಶ್ರೀಮಂತರಿಗೆ ಮಾತ್ರ ಮಾಡ್ಕೊತಾ ಇದ್ದಾರೆ ಇವರು.
ತೊಂಬತ್ತೊಂಬತ್ತು ಭಾಗ ಜನ ಅವ್ರನ್ನೇ ಇಷ್ಟಪಡ್ತಾರೆ, ಬೇರೆ ಯಾರನ್ನೂ ಇಷ್ಟಪಡಲ್ವಲ್ಲ.
ಹ್ಞೂ
ಮೋದಿನೇ ಇಷ್ಟಪಡೋದು ಎಲ್ಲವೇ.
ಅಂದರೆ ಮೋದಿಯವ್ರ ವರ್ಚಸ್ಸು ಜಾಸ್ತಿ ಇದೆ ಅಂತೀರ?
ಹಾಗಾಗಿ ಅವ್ರಿಗೆ ಹ್ಞೂ ಅವ್ರಿಗೆ ಓಟ್ ಹಾಕೋದು ಬಿಡಿ. ಎಂ ಪಿಲಿ ಇನ್ಯಾವುದು ಬರಲ್ಲ, ಅದು ಬಿಟ್ರೆ ಗ್ಯಾರಂಟಿ ಗೆಲ್ಲೋದು ಬಿ ಜೆ ಪಿ ಕಡೆಯಿಂದ.
ಹ್ಞೂ ಈಗ ಯಾರೇ ನಿಂತ್ಕೊಂಡ್ರು ಅವ್ರ ಹೆಸ್ರು ಹೇಳ್ಕೊಂಡು ಗೆದ್ದು ಬರ್ತಾರೆ.
ಓ ಖಂಡಿತ.
ಈಗ ಜಗದೀಶ್ ಶೆಟ್ಟರ್ ಅವರು ಬಂದಿರೋದ್ರಿಂದ ಸ್ವಲ್ಪ ಶಕ್ತಿ ಬಂದಂಗೆ ಆಯ್ತಾ?
ಬೇಜಾರಾಗಿ ಹ್ಞೂ ಬೇಜಾರಾಗಿತ್ತು. ಕರ್ಕೊಂಬಂದಾರಲ್ಲ ಅವರು, ಬಿಟ್ಟು ಬಿಡ್ಲಿಲ್ವಲ್ಲ ಹಾಗೂ ಅವರು ಕೊಣಗ್ಗವ್ರನ್ನ ಕರ್ಕೊಂಬಂದಾರ, ಒಳ್ಳೇದು.
ಹಾಂ, ಬಂದದ್ದು ಒಳ್ಳೇದಾಯ್ತು. ಕಾಂಗ್ರೆಸ್ ಯಾಕೆ ಸೂಟ್ ಆಗ್ತಿರಲಿಲ್ಲ ಅವ್ರಿಗೆ.
ಓ ಖಂಡಿತ. ಹ್ಞೂ ಆಯ್ತನಿಲ್ಲ ಆಯ್ತನಿಲ್ಲ, ಇರೋಕ್ಕಾಗಿಲ್ಲ. ಇಷ್ಟು ದಿನ ಇದ್ದದೆ ಹೆಚ್ಚು ಅವರು ಅಲ್ಲಿ, ಇರೋಕ್ಕಾಗಲ್ಲ ಸರ್ ಅವರು ಅಲ್ಲಿ.
ಸರ್, ಈಗ ಇಲ್ಲಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡಿದ್ರು, ಏನನ್ಸುತ್ತೆ?
ಹ್ಞೂ ಚೆನ್ನಾಗದ ಸರ್, ಚೆನ್ನಾಗದ. ಅವ್ರು ಅಲ್ಲದೆ ಆದ್ರೆ ಬೇರೆ ಯಾರು ಮಾಡೋಕ್ಕೆ ಆಯ್ತಾನಿಲ್ಲ ಬಿಡಿ ಅದನ್ನ. ಮೋದಿ ಅಲ್ಲದೆ ಆಗಿದ್ರೆ ಮಾಡ್ತಾನಿಲ್ಲ ಯಾವುದು.
ಹ್ಞೂ
ಗಟ್ಟಿ ಅವರು ಅದು ಮಾಡ್ರಲ್ಲ.
ಹ್ಞೂ ಸರ್, ಇಲ್ಲಿ ಮೈಸೂರಿಂದ ಅರುಣ್ ಯೋಗರಾಜ್ ಅವರು ಶಿಲ್ಪಿ ಕೆತ್ತನೆ ಮಾಡಿ ವಿಗ್ರಹವನ್ನು ಕೊಟ್ಟವ್ರೆ, ಏನು?
ಹ್ಞೂ ಅವರು ಬಿಡಿ ಸರ್, ಅವರು ಅಷ್ಟೆಲ್ಲ ಹೆಸರು ಅಂತಂದಮೇಲೆ ಅವರು ನಂಬರ್ ಒನ್ನು ಅಂತಾನೆ ಅವರು.
ಹ್ಞೂ ಹ್ಞೂ
ಅಲ್ಲೋಗಿ ಆ ಕೆಲಸ ಮಾಡಿ ಹೆಸ್ರು ತಗೊಂಡ್ರೆ ಅಂದ್ರೆ ಅವರು ನಂಬರ್ ಒನ್ನು, ಅವರು ನಂಬರ್ ಒನ್ ಅವರು.
ಪ್ರಪಂಚಕ್ಕೆ ಗೊತ್ತಾಯಿತು ಈಗ.
ಓ ಇಡೀ ಪ್ರಪಂಚಕ್ಕೆ ಗೊತ್ತಾಯಿತು. ಅದರಲ್ಲೂ ಮೋದಿ ಮಾಡಿರೋದು ಇತಿಹಾಸ ಸಹ ಇದು. ಬೇರೆ ಯಾರ ಕಲ ಆಯ್ತಾನಿಲ್ಲ. ಕಾಂಗ್ರೆಸ್ಸು ಇಪ್ಪತ್ತು ಇಪ್ಪತ್ತೈದು ವರ್ಷ ಆಳಿದ್ರು, ಅವ್ರು ಮಾಡಿರ್ಲಿಲ್ಲ ಏನು.
ಎಪ್ಪತ್ತು ವರ್ಷ ಆಗೋಯ್ತಲ್ಲ
ಹಾಂ ಇವ್ರು ಹೆಂಗೆ ಮಾಡಿದಾರೆ ಈಗ ಈ ಕೆಲಸ ಅವ್ರು ಜನ್ಮಕ್ಕೂ ಮಾಡ್ತಿರಲಿಲ್ಲ ಬಿಡಿ ಅವರು. ಇದರಲ್ಲಿ ಎರಡನೇ ಮಾತೇ ಇಲ್ಲ ಇವರು ಹೇಳೋದ್ರಲ್ಲಿ.
ಸರ್. ಕೇಂದ್ರದಲ್ಲಿ ಇವರು ಇಪ್ಪತ್ತಾರು ಪಕ್ಷಗಳಿವೆ, ಸ್ಟ್ರಾಂಗ್ ಏನಾದರೂ ಮೋದಿ ಅವರಿಗೆ ಫೈಟ್ ಕೊಡ್ತಾರಾ ಸರ್ ಈ ಸರಿ ಕಾಂಗ್ರೆಸ್ ಜೊತೆ?
ಯಾರು ಕೊಡೋಕ್ಕಲ್ಲ ಬಿಡಿ ಸರ್, ಇವರೇ ಬರೋರು. ಮೋದಿನೇ ಎಲ್ಲಿದ್ರು ನಾಲ್ಕು ಜನ ಟೀಕೆ ಮಾಡೋರು ಇದ್ದೇ ಇರ್ತಾರೆ, ಆದರೂ ಇವ್ರನ್ನ ಬಿಟ್ಕೊಳ್ಳ ಯಾರು ಇವ್ರನ್ನ
ಕರ್ನಾಟಕದಲ್ಲಿ ಒಂದು ಈ ಬಿ ಜೆ ಪಿಗೆ ಒಂದು ಎಷ್ಟು ಸೀಟ್ ಬರ್ಬೋದು ಸರ್ ಒಂದು ಅಂದಾಜು?
ಗೊತ್ತಿಲ್ಲ ಸರ್. ಅದು ಅದು ಇಪ್ಪತ್ತೆಂಟಾ
ಇಪ್ಪತ್ತ ಎಂಟು ಸೀಟ್ ಇದ್ದಾವೆ, ಎಪ್ಪತ್ತೆಂಟು ಇದೆ, ಇಪ್ಪತ್ತೆಂಟು ಅದರಲ್ಲಿ ಎಷ್ಟು ಸೀಟ್ ಬರ್ಬೋದು ಅವ್ರಿಗೆ?
ಇಪ್ಪತ್ತೈದು ಬತ್ತ ಬಿಡಿ ಸರ್, ಇಪ್ಪತ್ತೈದು ಬತ್ತ.
ಹಾಂ, ಇಪ್ಪತ್ತೈದು.
ಓ ಖಂಡಿತ.
ಹಾಂ,
ಹ್ಞೂ ಇಪ್ಪತ್ತೈದು ಬತ್ತ ಸರ್.
ಕಾಂಗ್ರೆಸ್ಗೆ?
ಕಾಂಗ್ರೆಸ್ ಇಲ್ಲ ಬಿಡಿ ಸರ್, ಏನೋ ಅನಿವಾರ್ಯವಾಗಿ ಸರ್ ಆಗ್ಬಿಡ್ತು ಅಷ್ಟೇ. ಈಗ ಮಾಡ್ರೆ ಅದಕ್ಕೆ ಅವರು ಪಶ್ಚಾತ್ತಾಪ ಪಡಬೇಕು, ಆ ಥರ ಆಗೋದಿಲ್ಲ.
ಹ್ಞೂ.
ಎಲ್ಲಿ ಸಹ ಜನಗಳಿಗೆ ಫ್ರೀ ಬಸ್ಸು ಆಳು ಮೂಳು ಅಂದ್ಕೊಂಡು ಸುಮ್ಮನೆ ಏನೇನ ಕೊಟ್ಕೊಂಡು ನಮ್ಮನ್ನೆಲ್ಲ ಸುಮ್ಮನೆ ರೈತರನ್ನೆಲ್ಲ ಸುಮ್ಮನೆ ತುಳಿದು ಸಾಯಿಸಿ ಕೂತಾರೆ, ವೇಸ್ಟು.
ನನ್ನ ಹೆಸರು ಎಂ ರಾಜೇಶು, ಎಂ ಸಿ ಉಂಡಿ ಕೀಳ್ನಪುರ ಗ್ರಾಮ ಪಂಚಾಯತಿ ಹಾಗೂ ಸಾಮಾಜಿಕ ನ್ಯಾಯ ಸ್ಥಾಯಿ ಸಮಿತಿ ಅಧ್ಯಕ್ಷ, ಕೀಳ್ಪುರ ಗ್ರಾಮ ಪಂಚಾಯತಿ.
ಸರ್, ಇದು ಚಾಮರಾಜನಗರ ಕ್ಷೇತ್ರಕ್ಕೆ ಬರುತ್ತೆ M P election.
ಹಾಂ, ಹೇಳಿ.
ಎಂ ಪಿ ಇಲ್ಲಿ ಹಾಲಿ ಎಂ ಪಿ ಯಾರಿದ್ದಾರೆ ಸರ್? ಬಿ ಜೆ ಪಿಯಿಂದ ಶ್ರೀನಿವಾಸ್ ಪ್ರಸಾದ್ ಅವರಿದ್ದಾರೆ.
ಶ್ರೀನಿವಾಸ ಪ್ರಸಾದ್ ಇದ್ದಾರೆ.
ಹ್ಞೂ ಈಗ ಮತ್ತೆ ಏನಾದರೂ ಅವರೇ ಬರ್ತಾರಾ ಅಥವಾ ಏನಾದರೂ ಬೇರೆ ಕಾಂಪಿಟೇಷನ್ ಏನಾದರೂ ಇದೆಯಾ ಸರ್?
ಇಲ್ಲ, ಶ್ರೀನಿವಾಸ ಪ್ರಸಾದ್ ಅವರು ಎಂ ಪಿ ಆಗಿ ಹೋದ್ಮೇಲೆ ಅವ್ರು ಏನೂ ಕೆಲಸ ಮಾಡಿಲ್ಲ. ಈಗ ನಾವು ಬೇರೆ ಒಂದು ಹೊಸ ಮುಖ ತರೋಕ್ಕೆ ಪ್ರಯತ್ನ ಪಡ್ತೀವಿ. ಇನ್ನೂ ಏನು ಡಿಕ್ಲೇರ್ ಆಗಿಲ್ಲ ಯಾರೇ ಇಲ್ಲಿ ಕಾಂಗ್ರೆಸ್ಸಿಂದ ಅಂತ. ನಾವು ಕಾಂಗ್ರೆಸ್ನ ಗೆಲ್ಲಿಸೋದು ಸೂಕ್ತ ಅಂತ ಅನ್ನಿಸ್ತಾ ಇದೆ. ಅವರು ಈಗ ಶ್ರೀನಿವಾಸ ಪ್ರಸಾದ್ ಗೆದ್ದು ಹೋದ್ಮೇಲೆ ಅವರ ಆರೋಗ್ಯ ಸರಿ ಇಲ್ಲ, ಅವ್ರ ಅನಾರೋಗ್ಯದಿಂದ ಏನೂ ಕೆಲಸ ಮಾಡಿಲ್ಲ. ಹಂಗಾಗಿ ಕಾಂಗ್ರೆಸ್ನೇ ಈ ಸಲ ಬೆಂಬಲಿಸ್ಬೇಕು ಅಂತ ಇದ್ದೀವಿ.
ಜನ ಜನಗಳ ಜೊತೆ ಸ್ಪಂದನೆ ಮಾಡ್ತಾ ಇಲ್ಲ.
ಯಾರಿಗೂ ಸ್ಪಂದನೆ ಮಾಡಿಲ್ಲ, ಯಾವ ಊರಿಗೂ ವಿಸಿಟ್ ಕೊಟ್ಟಿಲ್ಲ ಅವರು, ಏನಿಲ್ಲ, ಗೆದ್ರು ಹೋಗಿ ಕೂತವ್ರೆ ಅಷ್ಟೆ. ನೀವೇ ನೋಡಿದ್ರಲ್ಲ, ಎಲ್ಲರೂ ಬೈದಾರ? ಎಲ್ಲರೂ ಯಾವ್ದಾರು ಊರಿಗೆ ಬೈದಾರ? ಮತ್ತು ಅವ್ರಿಗೇನು ಓಟ್ ಹಾಕಕ್ಕೆ, ಏನಕ್ಕೆ ಅವ್ರಿಗೆ ಓಟ್ ಹಾಕಿ ಗೆಲ್ಲಿಸ್ಬೇಕು? ಮತ್ತೆ ಅವರು ನಾಳೆ ದಿನ ಅವ್ರ ಆಯಸ್ಸು ಮುಗೀತು, ಇಲ್ಲಿ ಗಂಟೆ ಇರೋದೇ ಹೆಚ್ಚು. ಪಾಪ ಅವ್ರಿಗೆ ಒಂದು ಇಪ್ಪತ್ತು ವರ್ಷದಿಂದ ಅವ್ರಿಗೆ ಅನಾರೋಗ್ಯ. ಅದರಿಂದ ನಾವು ಈ ಸಲ ಈ ಭಾಗದಲ್ಲಿ ಕಾಂಗ್ರೆಸ್ ಪಕ್ಷನ ತರಲಿಕ್ಕೆ ನಾವು ಇಚ್ಛೆ ಪಡ್ತೀವಿ.
ಸರ್, ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತ ಹೇಗಿದೆ ಸರ್?
ಹ್ಞೂ
ಕಾಂಪಿಟೇಷನ್ ಇದೆಯಾ?
ನರೇಂದ್ರ ಮೋದಿಯವರ ಆಡಳಿತ ಅಂತಂದರೆ ಈಗ ಅವರು ಜಾತ್ಯತೀತವಾಗಿ ಕೆಲಸ ಮಾಡ್ತಾಯಿಲ್ಲ. ಈಗ ಅವ್ರ ಪಕ್ಷದವರೆಲ್ಲ ಬರೀ ಈ ಅಹಿಂದ ವರ್ಗಕ್ಕೆ ಭಾಳ ಇದು ಇದು ಮಾಡೋದು, ಹಿಂಸೆ ಕೊಡೋದು, ಆಮೇಲೆ ಆಹಾರ ಪದ್ಧತಿನ ನೀವು ಹೀಗೆ ಇರಬೇಕು, ಈ ಥರನೇ ಇರಬೇಕು ಅಂತ ಹೇಳೋದು, ಆಮೇಲೆ ಜನಗಳಿಗೆ ಅದೆಲ್ಲ ಭಾಳ ಹಿಂಸೆ ಆಗ್ತಾಯಿದೆ. ಈಗ ಹಿಂದಿನಿಂದ ಹಿಂದಿನ ಕಾಲದಿಂದ ಮಾಡ್ಕೊಬಂದಿರೋ ಪದ್ಧತಿಗಳನ್ನ ಅವ್ರು ಬಿಡಲ್ಲ. ಇವರು ಹೊಸ್ದಾಗಿ ನಾವು ಹೇಳ್ದಂಗೆ ಕೇಳಿ ಅಂತ ಅಂದರೆ ನಮ್ಮಿಂದ ಆಯ್ಕೆಯಾಗಿ ಅದು ಆಗಲ್ಲ. ಆದ್ದರಿಂದ ಈಗ ಈ ಸಲ ಕಾಂಗ್ರೆಸ್ ಬರ್ತದೆ. ಕಾಂಗ್ರೆಸ್ಸು ಪೂರ್ಣ ಬಹುಮತ ಬರದೇ ಹೋದರೂ ಅವರ ಜೊತೆ ಯಾರು ಕೈ ಜೋಡಿಸ್ತಾರೆ ಆ ಪಕ್ಷಗಳಿಂದ ಈ ಸಲ ಈ ದೇಶದಲ್ಲಿ ಕಾಂಗ್ರೆಸ್ಸು ಅಧಿಕಾರ ಚುಕ್ಕಾಣಿ ಹಿಡಿತಿದೆ ನಾವು ಅನ್ಕೋತೀವಿ.
ಸರ್, ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಬಿಂಬಿಸ್ತಾ ಇದ್ದಾರೆ ಈಗ ಕಾಂಗ್ರೆಸ್ಸಿಂದ.
ಮಾಡ್ಬೋದು. ಮುಖ್ಯ ಅವ್ರನ್ನ ಈ ರಾಜ್ಯದ ಮಾ ಅವ್ರು ಮುಖ್ಯಮಂತ್ರಿ ಆಗೋದಕ್ಕೆ ಭಾಳ ಅರ್ಹರಿದ್ದರು ಇಲ್ಲಿ. ಈ ಬಾರಿ ಆಗೋರು ಏನೋ ಅವ್ರು ಇದ್ದಿದ್ರೆ ಈಗ ಅಲ್ಲಿ ಕೇಂದ್ರಕ್ಕೆ ಹೋಗಿರೋದ್ರಿಂದ ಅವರು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿರೋ, ಇದು ಎ ಐ ಸಿ ಸಿ ಅಧ್ಯಕ್ಷರಾಗಿರೋದ್ರಿಂದ ಅವರೇ ಮಾಡೋದ್ರಲ್ಲಿ ನಮ್ಮದೇನು ಇದಿಲ್ಲ. ಅವರಾಗಲಿ, ಒಳ್ಳೆಯ ಇವರು ರಾಜಕೀಯದಲ್ಲಿ ಮೂವತ್ತೈದು ನಲವತ್ತು ವರ್ಷದಿಂದ ಅವರು ಸುದೀರ್ಘವಾಗಿ ರಾಜಕಾರಣ ಮಾಡ್ಕೊಂಡು ಬಂದಿರೋರು. ರಾ ದೇಶದ ಪ್ರಧಾನಿ ಆದರೆ ಒಳ್ಳೆ ಆಡಳಿತ ಕೊಡ್ತಾರೆ ಅಂತ ನಮ್ಮ ಭಾವನೆ ಇದೆ.
ರಾಮ ಮಂದಿರ ನಿರ್ಮಾಣ ಮಾಡಿದ್ರು, ಏನು ಏನು ಹೇಳ್ತೀರಾ ಸರ್ ಅದು?
ಈಗ ರಾಮ ಮಂದಿರ ನಿರ್ಮಾಣ ಮಾಡಿ ಅದಕ್ಕೆಲ್ಲ ಯಾರಿಗೂ ಲಾಭ ಇಲ್ಲ. ಈಗ ಎಷ್ಟೋ ಈಗ ಬಿಹಾರ ರಾಜ್ಯದಲ್ಲಿ ಬೇಕಾದಷ್ಟು ಜನ ಬಡವರು ಅವರ, ಅವ್ರಿಗೆ ಆರ್ಥಿಕತೆಯಿಂದ ಕುಗ್ಗೋಗವ್ರೆ. ಆಮೇಲೆ ಶಿಕ್ಷಣದಲ್ಲಿ ಭಾಳ ಹಿಂದುಳಿದಂಥ ರಾಜ್ಯ ಅದು. ಅಂಥ ಕಡೆ ಎಲ್ಲ ಪ್ರಾಧಾನ್ಯತೆ ಕೊಡಬೇಕು. ಇದು ಜನಗಳ ಹಣನೆಲ್ಲ ಲೂಟಿ ಮಾಡಿ ತಗೊಂಡೋಗಿ ರಾಮ ಮಂದಿರಕ್ಕೆ ತಗೊಂಡೋಗಿ ಹಾಕಿದ್ರೆ ಇಲ್ಲಿ ಯಾರೋಗಲ್ಲಿ ಪೂಜೆ ಮಾಡ್ತಾರೆ? ಈಗ ಆಲ್ರೆಡಿ ಪ್ರತಿಯೊಂದು ಊರಿಗೂ ರಾಮ ಮಂದಿರ ರಾಮ ಮಂದಿರ ಅಂತ ಅವೆ. ನಾವೆಲ್ಲ ಹಳ್ಳಿಗಳಲ್ಲಿ ಏನು ಮಾಡ್ತೀವಿ, ಸ್ವಲ್ಪ ಶ್ರಾವಣ ಶನಿವಾರ ಬಂದರೆ ನಾಲ್ಕೈದು ವಾರ ಶ್ರಾವಣ ಇರ್ತದೆ, ಆಗ ಭಜನೆ ಮಾಡ್ತೀವಿ. ಈಗ ರಾಮ ಎಲ್ಲ ಕಡೆಯೂ ಇದ್ದಾನೆ. ಆ ರಾಮ ಮಂದಿರಕ್ಕೆ ಆ ಅಯೋಧ್ಯೆಗೆ ಹೋಗಿ ಪೂಜೆ ಮಾಡೋದಕ್ಕೆ ಅದೇನು ಅವಶ್ಯಕತೆ ಇಲ್ಲ. ಇವರು ರಾಜಕೀಯ ಒಂದು ಇದಕ್ಕೆ ಬಿ ಜೆ ಪಿಗೆ ನಾವು ಓಲೈಸ್ಕೊಳ್ಳೋದಕ್ಕೆ ಈಗ ಹೋದ ಸಲ ಆ ಕಡೆ ಸಲ ಎಲ್ಲ ಸರ್ಜಿಕಲ್ ಸ್ಟ್ರೈಕು ಆಳು ಮೂಳು ಅಂತ ಎಲ್ಲ ಮಾಡಿದರು. ಈ ಸಲ ಅದು ಮಾಡೋಕ್ಕಾಗಲ್ವಲ್ಲ. ಆದ್ದರಿಂದ ಈಗ ಏನು ಮಾಡವ್ರೆ ಅಂತ ಅಂತಂದರೆ ಈ ರೂಪದಲ್ಲಿ ಏನಾರ ಮಾಡಿದ್ರೆ ಈ ದೇಶದಲ್ಲಿ ಬಿ ಜೆ ಪಿ ಮತ್ತೆ ನಾವು ಅಧಿಕಾರಕ್ಕೆ ತರ್ಬೋದು ಅನ್ನೋ ಒಂದು ಒಂದು ಇದರಲ್ಲಿ ಆಶಾಭಾವನೆಯಿಂದ ಬಿ ಜೆ ಪಿಯವರು ಇದು ಮಾಡಿದ್ದಾರೆ ಅಂತ ನಾನು ಹೇಳಕ್ಕೆ ಬಯಸ್ತೀನಿ.
ಯಜಮಾನ್ರೆ ನಮಸ್ಕಾರ. ಯಾವ ಊರು ತಮ್ಮದು?
ಪುಟ್ಟೇಗೌಡನಹುಂಡಿ.
ತಮ್ಮ ಹೆಸರು?
ಮಾಲಿಗೆ.
ಈಗ M P election ಬರ್ತಾ ಇದೆ ಇನ್ನೊಂದು ಮೂರು ತಿಂಗಳಲ್ಲಿ.
ಹಾಂ ಹಾಂ
ಯಾವ ಪಕ್ಷ ಬರುತ್ತೆ ಇಲ್ಲಿ ನಿಮ್ಮ ಪ್ರಕಾರ? ಯಾವುದು ಕಾಂಪಿಟೇಷನ್ ಇದೆ?
ಅಯ್ಯೋ ಸ್ವಾಮಿ ಸ್ವಾಮಿ ನಮಗೆ ಗೊತ್ತಿಲ್ಲ, ಅದೇ ಮುಖ್ಯ.
ಕಾಂಗ್ರೆಸ್ಸು. ಹಾಂ, ಕಾಂಗ್ರೆಸ್ ಅವ್ರದ್ದು ಗ್ಯಾರಂಟಿ ಎಲ್ಲ ಮೆಚ್ಕೊಂಡಿದ್ದಾರೆ, ಬಂದಿದೆಯಾ?
ಹಾಂ
ಕಾಂಗ್ರೆಸ್ ಅವ್ರ ಗ್ಯಾರಂಟಿಗಳು ಕೊಟ್ಟಿದ್ದಾರಲ್ಲ ಇವರು ಸಿದ್ದರಾಮಯ್ಯನವರು,
ಸ್ವಾಮಿ ಬಂದಾರ, ನಾವು ಇಲ್ಲ.
ನಿಮಗೆ ಬರಲ್ವಾ ಏನು?
ಈ ಊರಿಗೆ ಹೋಗ್ತೀವಿ ಬರ್ತೀವಿ.
ಅಲ್ಲ, ನಿಮಗೆ ಕರೆಂಟ್ ಬಿಲ್ಲೆಲ್ಲ ಫ್ರೀ ಕೊಟ್ಟಿದ್ದಾರಾ?
ಹಾಂ ಕೊಟ್ರ ಫ್ರೀ ಕೊಟ್ರೆ ಅದು ನಮ್ಗೆ ಹೆಂಗ್ಸ್ರಿಗೆ ಎರಡು ಸಾವಿರ ಬರ್ಬೇಕಲ್ಲ, ಅದು ಬಂದಿಲ್ಲ, ಅದು ಮಾಡಿಸ್ತಾವೆ
ಕರೆಂಟ್ ಬಿಲ್ಲೆಲ್ಲ ಫ್ರೀ ಆಯ್ತದೆ. ಹಾಂ, ಮಾಡಿಸ್ತಾ ಇದ್ದೀರಾ? ಯಾಕೆ ಡಾಕ್ಯುಮೆಂಟ್ ಎಲ್ಲ ಸರಿಯಾಗಿ ಕೊಟ್ಟಿಲ್ವಾ ನೀವು?
ಕೊಟ್ಟಿದ್ದು.
ಹಾಂ
ಈಗ ಹೊಸ್ದಾಗಿ ಅಕೌಂಟ್ ಮಾಡಿ ಮೇಗುಲ್ಪುರದಲ್ಲಿ ಮಾಡಿದ್ವಿ ಅಷ್ಟೇ.
ಹಾಂ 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 ಇನ್ನೂ ಬರಲಿಲ್ಲ ನಿಮ್ಗೆ ಹಂಗಾರೆ. ಎಷ್ಟು ಎಂಟು ಏಳೆಂಟು ತಿಂಗಳು ಆಗೋಯ್ತು.
ಎಂಟು ತಿಂಗ್ಳು ಆಗೋದು ಸ್ವಾಮಿ.
ಮಾಡಿಸ್ಕೊಳ್ಳಿ ಬೇಗ.
ಆಯಿತು ಸ್ವಾಮಿ.
ಹಾಂ, ಇಲ್ಲಿ ನಿಮಗೆ ಮೋದಿಯವರು ಆಡಳಿತ ಮೆಚ್ಕೊಂಡಿದ್ದಾರಾ ಇಲ್ಲ ಬೇರೆಯವ್ರು ಬರ್ಬೇಕಾ?
ಸಿದ್ದರಾಮಯ್ಯ ನಮ್ಗೆ ಇನ್ಯಾರೂ ಇಲ್ಲ, ಅವರೇ ಅಪ್ಪ ನಮ್ಗೆ ಕಾಲ್ಯಕ್ಕೆ ನೀರು ಕೊಟ್ಟವರು ಅವರೇ.
ಸಿದ್ದರಾಮಯ್ಯನವರು ಸರಿ. ಹಾಂ ಹಾಂ
ಸುಮ್ಮನೆ ಇನ್ಯಾಕ ಅರಸು ಪೂಜೆ ಮಾಡ್ದ ಸಿದ್ದರಾಮಯ್ಯ ನಮ್ಗೆ ಅನ್ನ ಕೊಟ್ಟ.
ಹಾಂ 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 ಅಂದರೆ ಸಿದ್ದರಾಮಯ್ಯನವ್ರು ಬಂದರೆ ಸರಿ. ಅವ್ರು ಯಾರೇ ನಿಲ್ಸಿದ್ರು ಅವ್ರನ್ನ, ಹಾಂ, ಅವ್ರು ಯಾರೇ ನಿಲ್ಸಿದ್ರು, ಕಾಂಗ್ರೆಸ್ಸಿಂದ ಯಾರೇ ನಿಲ್ಸಿದ್ರು ಗೆಲ್ಲಿಸ್ತಿದ್ದಾರೆ.
ಏನೋ ಅವನ ದಿನ. ಹಾಂ ಮತ್ತೆ ಇನ್ನೇನು ಮತ್ತೆ
ಹಾಂ, ಅವರಿಂದ ಅನುಕೂಲ ಆಗಿದೆ ನಿಮ್ಗೆ ಹಾಗಾದ್ರೆ.
ಆಗದ ಸ್ವಾಮಿ.
ಹಾಂ, ಈಗ ತಿಂಗಳು ತಿಂಗಳು ಎರಡೆರಡು ಸಾವಿರ ಬರುತ್ತೆ, ಬಸ್ಸು ಫ್ರೀ ಹೆಂಗಸ್ರಿಗೆಲ್ಲ, ಕರೆಂಟ್ ಬಿಲ್ ಇಲ್ಲ, ಹಾಂ, ರೇಷನ್.
ಹ್ಞೂ ಹೆಂಗಸ್ರು ಫ್ರೀ, ಕರೆಂಟ್ ಬಿಲ್ ಇಲ್ಲ, ಏನೋ ಉತ್ಪತ್ತಿ ಮಾಡೋಣ ಪುಣ್ಯಾತ್ಮ.
ಹಾಂ ಹಾಂ, ಅಂದರೆ ಅವ್ರು ನಂಬಿದ್ದೀರಿ ನೀವು. ಹ್ಞೂ, ಒಳ್ಳೇದಾಗ್ತಾಯಿದೆ.
ಆಯ್ತಾದ ಸ್ವಾಮಿ. ಏನಿಲ್ಲ ನಮ್ಮ ಇದು ಅರಸು ಪೂಜೆ ಮಾಡ್ದವ ಕಾಲೇ ತಂದು ಕೊಟ್ಟವ ಸಿದ್ದರಾಮಯ್ಯ.
ಹಾಂ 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 ನಿಮಗೆ ರೈತರಿಗೆ ಏನಾದ್ರು ಅನುಕೂಲ ಮಾಡಿಕೊಟ್ಟಿದ್ದಾರೆ ಇವರು?
ಯಾರ ಸ್ವಾಮಿ?
ಯಾವುದೇ ಸರ್ಕಾರಗಳು ಬಂದರೂ ಈ ರೈತರಿಗೆ ಈಗ ಗೊಬ್ಬರ ಗಿಬ್ಬರ ಆಗ್ಬೋದು ಆ ಥರ ಕಡಿಮೆ ಆಗಿ.
ಸ್ವಾಮಿ ನಮ್ಗೆ ಏನೂ ಅಷ್ಟಿಗೆ ಗೊತ್ತಿಲ್ಲ.
ಹ್ಞೂ
ಒಟ್ಲಿ ಸಿದ್ದರಾಮಯ್ಯ ಬಂತೊಳಿಂದ ನಮ್ಮ ಪರವಾಗಿಲ್ಲ.
ಹ್ಞೂ ಗೊಬ್ಬರದ ದುಡ್ಡು ಜಾಸ್ತಿ ಆಗಿದೆಯಲ್ಲ ಈಗ, ರಸಗೊಬ್ಬರ.
ಯಾರೇನು ಮಾಡೋಕ್ಕಾಗ್ತದೆ ಸ್ವಾಮಿ?
ಹಾಂ, ಒಂದೊಂದು ಮೂಟೆಗೆ ಒಂದು ಸಾವಿರ ಎತ್ತತ್ರ ಆಗ್ತಾ ಇದೆ, ಒಂದು ಸಾವಿರದ ಐನೂರು, ಒಂದು ಸಾವಿರದ ಆರುನೂರು.
ಅದು ಒಂದು ಸಾವಿರದ ನಾನ್ನೂರೈವತ್ತು ಇದು ಎಂಥದು ಪಟಾಸು ಸಾವಿರದ ಏಳ್ನೂರು ಅವೆಲ್ಲ ಏನೂ ಮಾಡೋಕ್ಕಾಗಲ್ಲ.
ಹಾಂ ಹಾಂ
ಅಂದ್ರೆ ಸಿದ್ದರಾಮಯ್ಯ ಬಂದ ಕಾಲದಲ್ಲಿ ನಮಗೇನು ಪರವಾಗಿಲ್ಲ.
ಹ್ಞೂ ಅನುಕೂಲ ಆಗಿದೆ ಒಟ್ಟಿನಲ್ಲಿ.
ಬಡತನ ಒಟ್ಲಿ ಅವರಿಂದ ನಮ್ಗೆ ಅನುಕೂಲ ಆಗೋದು.
ಹಾಂ ಹಾಂ ಏನು ಬೆಳಿತೀರಾ ನೀವು ಜಮೀನಲ್ಲಿ?
ಏ ಏನು ಬೇಡ ಸ್ವಾಮಿ, ಪಂಪ್ ಸೆಟ್ ಅದ, ಒಂದಿಷ್ಟು ಜೋಳ ಪಳ ಅದು ಇದು ಹಾಕೊಂಡು ಏನೋ ಕಡೆ.
ಹಾಂ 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 ಇದೇನು ಅವರೇ ಗಿಡ ಹಾಕೊಂಡಿದ್ದೀರಾ?
ಹೌದು ಸ್ವಾಮಿ.
ಹಾಂ, ಇದು ಮನೆಗೆ ಅಥವಾ ಮಾರ್ತೀರಾ ಇದು?
ಏ ಮನ್ಗ ಸ್ವಾಮಿ, ಇಷ್ಟು ಇಷ್ಟು ತಗೊಂಡು ಎಲ್ಲಿಗೆ ಹೋಗದ್ದು?
ಹಾಂ ಹಾಂ ಮನೆಗೆ ಯಾರು ಅವರು ಇವರು ಅಕ್ಕಪಕ್ಕದಲ್ಲಿ ಯಾರು ಕೇಳಿದ್ರೆ ಒಂದಷ್ಟು.
ಯಾರು ಬಂದರು ನೆಂಟರು ಎತ್ತರು ಅಷ್ಟೇ ಅಪ್ಪ.
ಹಾಂ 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 ನೀವು ಇಲ್ಲಿ ತೋಟದಲ್ಲಿರೋದಾ?
ಊರ್ಲಿ ಹೋದಮ್ಮನ ಹೋಯ್ತೀನಿ, ಸಾಯಂಕಾಲ ಬರ್ತೀನಿ.
ಹಾಂ ಹಾಂ.